ರಸ್ತೆ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಿದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ. ದೇವರಪುರ ಅಂಬುಕೋಟೆ ಗ್ರಾಮೀಣ ರಸ್ತೆಗೆ ಇಪ್ಪತ್ತೊಂದು ಲಕ್ಷ ಅನುದಾನ ನೀಡಿರುವ ಶಾಸಕ ಪೊನ್ನಣ್ಣ. ದೇವರಪುರ ಝೋನಲ್ ಕಾಂಗ್ರೆಸ್ ಅಧ್ಯಕ್ಷ ಬಸಂತ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಗ್ರಾಮದ ಹಿರಿಯರಾದ ಕಿರಿಯಮಾಡ ಅರುಣ್ ಕುಮಾರ್, ಕೆಸಿ ದೇವಯ್ಯ, ವಿಲ್ಸನ್ ಸಮ್ಮುಖದಲ್ಲಿ ಭೂಮಿ ಪೂಜೆ. ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಎ.ಜೆ.ಬಾಬು, ಪಿ.ಆರ್.ಪಂಕಜ, ಮಣಿಕುಂಞ ಮತ್ತಿತರರು ಭಾಗಿ. ರಸ್ತೆ ಕಾಮಗಾರಿ ಗುತ್ತಿಗೆ ಪಡೆದಿರುವ ಕ್ಲಾಸ್ ಒನ್ ಗುತ್ತಿಗೆದಾರ ನೀತ್ ಅಯ್ಯಪ್ಪ.
ಯಾಕೆಂತ ಹೇಳಿದ್ರೆ ಹಲವಾರು ದಿವಸಗಳಿಂದ ಈ ರಸ್ತೆ ಗುಂಡಿಯಾಗಿ ಬಹಳ ಕಷ್ಟವನ್ನು ಅನುಭವಿಸ್ತಿದ್ದೋ. ನಮ್ಮ ಕೋರಿಕೆ ಮೇಲೆ ನಮ್ಮ ಇಲ್ಲಿನ ಸ್ಥಳೀಯ ನಿವಾಸಿಗಳಾದ ಶ್ರೀಮಾನ ಅರುಣ್ರವರು, ಹಾಗೆ ಇಲ್ಲಿನ ನಿವಾಸಿ ದೇವರಾಜರವರು, ಬಸಂತರವರು, ಇಲ್ಲಿನ ನಮ್ಮ ನಿವಾಸಿಗಳೆಲ್ಲ ಅವರು ದೇವಣ್ಣವರು, ಇವರೆಲ್ಲ ಕೋರಿಕೆಯ ಮೇಲೆಗೆ ನಮ್ಮ ಎಂ ಎಲ್ ಎ ಅವರಾದಂಥ ಶ್ರೀಮಾನ್ ಪೊನ್ನಣ್ಣನವರ ಅವರ ಒಂದು ಕೃಪಾ ಕಟಾಕ್ಷದಿಂದ ನಮಗೆ ಇಲ್ಲಿ ಹದಿನೈದು ಲಕ್ಷ ರೂಪಾಯಿ ಈ ರಸ್ತೆಗೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ನಾನು ಮೊಟ್ಟ ಮೊದಲಾಗಿ ಸರ್ವರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಬಹಳಷ್ಟು ಮುತುವರ್ಜಿ ವಹಿಸಿ ಇದನ್ನು ಇದು ಸಹಕಾರ ಮಾಡಿಕೊಟ್ಟಂತ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶ್ರೀಮಾನ್ ಧರ್ಮಜ ಉತ್ತಪ್ಪನವರಿಗೂ ಸಹ ನಾನು ಸರ್ವರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಬಯಸ್ತೇನೆ. ಹಾಗೆ ಅದರ ಜೊತೆಗೆ ಶ್ರೀಮಾನ್ ಕಿರಿಯಮಾಡ ಅರುಣ್ರವರು ಹಾಗೂ ಬಸಂತರವರ ಒತ್ತಾಯದ ಮೇರೆಗೆ ಬಾಬಣ್ಣವರು ಹೇಳಿದ್ರು, ನಾನು ಇದೇನಾಗಿ ಮಾಡಿ ಸಾಧಿಸ್ತೇನೆ ಅಂತ ಹೇಳಿ ಅವರು ಸಹ ಬಹಳ ಒಂದು ಆಸಕ್ತಿ ವಹಿಸಿ ಈ ರಸ್ತೆಗೆ ಸಹಕಾರ ನೀಡಿದ್ದಾರೆ. ಅವರಿಗೂ ಸಹ ನಾನು ಹೃತ್ಪೂರ್ವಕ ಸ್ವಾಗತ ಬಯಸ್ತೇನೆ. ಆಗಮಿಸಿದ್ದಾರೆ, ಅವರಿಗೂ ಸಹ ನಾನು ಹೃತ್ಪೂರ್ವಕ ಸ್ವಾಗತ ಬಯಸ್ತೇನೆ. ಹಾಗೆ ಹಿರಿಯರಾದ ದೇವೇನವರು, ನಮ್ಮ ದೇವರಾಜರವರು, ನಮ್ಮ ಸ್ಥಳೀಯರು ಮಾಜಿ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀಮನ್ ಕಿಶಿ ಅವರು, ಹಾಗೂ ನಮ್ಮ ಪಂಚಾಯಿತಿ ಸದಸ್ಯರು ಪುಷ್ಪ ಅವರು, ಹಾಗೂ ಅನೇಕ ಇಲ್ಲಿನ ನಿವಾಸಿಗಳು ಇಲ್ಲಿ ಆಗಮಿಸಿದ್ದಾರೆ. ನಾನು ಪ್ರ ಸರ್ವರಿಗೂ ನಾನು ಹೃತ್ಪೂರ್ವಕ ಸ್ವಾಗತ ಬಯಸ್ತಾ ಮತ್ತೊಮ್ಮೆ ಬಸಂತ ಕುಮಾರ್ಗೆ ಹೇಳಿದೆ, ಅವರ ಅಧ್ಯಕ್ಷರಿಗೆ ಫಸ್ಟೇ ಹೇಳ್ತೀನಿ, ಸ್ವಾಗತ ಬಯಸ್ತಾ ಮತ್ತೊಮ್ಮೆ ಪೊನ್ನಣ್ಣವರಿಗೂ ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಈ ಪೂಜಾರಿಯವರನ್ನು ಸ್ವಾಗತಿಸ್ತಾ ಹಾಗೂ ಶ್ರೀಮಾನ್ ಜಗದಿ ಪೂಜೆ ಪುರಸ್ಕಾರ ನಡೆದು ಸುಗಮವಾಗಿ ಈ ರಸ್ತೆ ಆಗಲಿ, ಆದಷ್ಟು ಬೇಗ ಇಲ್ಲಿನ ನಿವಾಸಿಗಳಿಗೆ ಪ್ರಯೋಜನವಾಗಲಿ ಅಂತ ಆ ಭಗವಂತನನ್ನು ಬೇಡಿಕೊಳ್ಳುತ್ತಾ ಮತ್ತೊಮ್ಮೆ ಸರ್ವರಿಗೂ ಸ್ವಾಗತ ಬಯಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ.
ಶ್ರೀಶೈಲೇ ಭ್ರಮರಾಂಬಿಕಃ ಹರಿದ್ವಾರೇ ಕಾಮರೂಪ ಪೀಠೋಹಂ ಗೃಹೇ ಗೃಹೇ ಕಾಳಿ ಕಲ್ಕತ್ತೆ ಮಾಧವೇಶ್ವರಿಃ ಜ್ವಾಲಾಯಾಂ ವೈಷ್ಣವೀಂ ದೇವಿ ದೇವನಾರ್ಚಿತಃ ತಾಸಾಂ ಶ್ರವಣಮಾತ್ರೇಣ ಮೃತ್ಯುದಾರಿದ್ರ್ಯನಾಶನಂ ಸರ್ವಸೌಭಾಗ್ಯದಂ ಋಣಂ ಸರ್ವಕಾಮಫಲಪ್ರದಂ. ಓಂ ಶುಭಲಗ್ನ ಶುಭಮುಹೂರ್ತರಸ್ತು.
ಸರ್, ಎಲ್ಲ ಭಾಗದಲ್ಲೂ ಕೂಡ ಅಭಿವೃದ್ಧಿ ಕಾರ್ಯಗಳು ಶಾಸಕರ ಮೂಲಕ ಆಗ್ತಾಯಿದೆ. ತಾವು ಮುಂಜಾನೆ ಜಿಲ್ಲಾಧ್ಯಕ್ಷರಾಗಿ ಬಂದು ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯವನ್ನು ನೆರವೇರಿಸ್ತೀವಿ.
ಇದು ಈಗಾಗಲೇ ಮುಖ್ಯಮಂತ್ರಿಗಳ ಒಂದು ಸ್ಪೆಷಲ್ ಪ್ಯಾಕೇಜಿನಿಂದ ಸುಮಾರು ಹತ್ತು ಕೋಟಿ ರೂಪಾಯಿಯನ್ನು ಲಿಂಕ್ ರೋಡ್ಗಳಿಗಾಗಿ ವಿರಾಜಪೇಟೆ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದೇ ಥರ ಎಲ್ಲ ಲಿಂಕ್ ರೋಡ್ಗಳೇ ಮಾಡಬೇಕು, ಚಿಕ್ಕ ರೋಡ್ಗೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ರೋಡ್ಗಳೆಲ್ಲ ತುಂಬ ಹದಗೆಟ್ಟಿದ್ದಾವೆ ಮಳೆಗಾಲದಿಂದ ಕಳೆದ ಮೂರು ನಾಲ್ಕು ವರ್ಷಗಳಿಂದ. ಅದನ್ನೆಲ್ಲ ಸರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾನ್ಯ ಶಾಸಕರು ಮುಖ್ಯಮಂತ್ರಿಗಳ ಇದರಿಂದ ಒಂದು ಸ್ಪೆಷಲ್ ಪ್ಯಾಕೇಜ್ ತಂದಿದ್ರಲ್ಲಿ ಇವತ್ತು ಈ ರಸ್ತೆ ದೇವರಪುರ ರಸ್ತೆ ಕೂಡ ಸುಮಾರು ಹತ್ತು ಲಕ್ಷ ರೂಪಾಯಿಯ ಹದಿನೈದು ಲಕ್ಷ ರೂಪಾಯಿಯ ಯೋಜನೆಯಲ್ಲಿ ನಡೀತಿದೆ. ಅದರಿಂದ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಬೇಕಾದಷ್ಟು ಅಭಿವೃದ್ಧಿ ಕೆಲಸಗಳು ಜಿಲ್ಲೆಯ ಈ ವಿರಾಜಪೇಟೆ ಕ್ಷೇತ್ರದಲ್ಲಿ ಎರಡು ಕ್ಷೇತ್ರಗಳು ನಡೀತಿದೆ. ಅದರಲ್ಲಿ ವಿರಾಜಪೇಟೆ ಕ್ಷೇತ್ರದ ಇವತ್ತು ಈ ಒಂದು ಹಣದಲ್ಲಿ ತುಂಬ ಲಿಂಕ್ ರೋಡ್ಗಳು, ಬೇಕಾದಷ್ಟು ಲಿಂಕ್ ರೋಡ್ಗಳು ಹಾಳಾಗಿದ್ದು ಎಲ್ಲ ಎರಡು ಕಿಲೋಮೀಟ್ರ್, ಮೂರು ಕಿಲೋಮೀಟ್ರ್, ಐದು ಕಿಲೋಮೀಟ್ರ್ ರಸ್ತೆಗಳು ಅದೆಲ್ಲ ಈಗ ಪೂರ್ಣಗೊಳ್ಳುವಂಥ ಒಂದು ನಿರೀಕ್ಷೆ ಇದೆ. ಆದರೂ ಕೂಡ ಒಂದೇ ಸಲ ಆಗೋದಿಲ್ಲ, ತುಂಬ ಬೇಕಾದಷ್ಟು ರಸ್ತೆಗಳು ತೀರಾ ಹದಗೆಟ್ಟಿದ್ರಿಂದ ಇನ್ನು ಆದ್ಯತೆ ಮೇಲೆ ಪುನಃ ಬೇರೆ ರಸ್ತೆಗಳನ್ನು ಮುಂದಿನ ವರ್ಷ ಮಾಡಲಾಗ್ತದೆ. ಆದ್ದರಿಂದ ಮಳೆಗಾಲ ಇರೋದ್ರಿಂದ ಇವತ್ತು ಶಾಸಕರು ಕೂಡ, ಯಾಕೆಂದರೆ ಬೇಕಾದಷ್ಟು ರಸ್ತೆಗಳ ಉದ್ಘಾಟನೆ ಕೆಲಸ, ಗುದ್ದಲಿ ಪೂಜೆಗಳಿದೆ, ಅದರಿಂದ ಇವತ್ತು ಶಾಸಕರಿಗೆ ಬೇರೆ ಕೆಲಸ ಬೆಂಗಳೂರು ಇರೋದ್ರಿಂದ ಅವರು ತೆರಳಿದ್ದಾರೆ. ಅವರೊಂದು ಅನುಪಸ್ಥಿತಿಯಲ್ಲಿ ಅವರಿಗೆ ಈ ರಸ್ತೆ ಮಾಡಲಿಕ್ಕೆ ಎಲ್ಲರ ಮೂಲ ಎಲ್ಲರ ಒಂದು ಇದರಲ್ಲಿ ವಂದನೆಗಳನ್ನು ಕೂಡ ತಿಳಿಸುತ್ತಾ, ಈ ರಸ್ತೆ ಕಾಮಗಾರಿ ಕೂಡ ಇಲ್ಲಿ ಇಲ್ಲಿಯ ಸ್ಥಳೀಯ ಒಬ್ಬ ಕಾಂಟ್ರಾಕ್ಟರ್ ಮಾಡ್ತಿದ್ದಾರೆ, ಅವರು ಕೂಡ ಭಾರಿ ಉತ್ತಮವಾಗಿ ಮಾಡಬೇಕಂತ ಹೇಳೋದನ್ನು ಕೂಡ ಹೇಳುತ್ತಾ, ಈಗಾಗಲೇ ಈ ಕ್ಷೇತ್ರದಲ್ಲಿ ನಡೆಯುತ್ತಿರತಕ್ಕಂಥ ಎಲ್ಲ ಕೆಲಸಗಳು ಕೂಡ ಭಾರಿ ಗುಣಮಟ್ಟ ನಡೀತಿದೆ. ಪಿ ಡಬ್ಲ್ಯೂ ಕೂಡ ಸುಮಾರು ಎಂಬತ್ತು ಕೋಟಿಯಷ್ಟು ಹೊಸ ಯೋಜನೆ ಮೂಲಕ ಮುಖ್ಯ ರಸ್ತೆಗಳೆಲ್ಲ ಕೆಲಸ ಆಗ್ತಿದೆ. ಈಗ ಮಳೆಗಾಲ ಆದರೆ ಸ್ವಲ್ಪ ತಡವಾಗ್ಬೋದು. ಅದರಿಂದ ಕ್ಷೇತ್ರದ ಜನ ಯಾರು ಅಭಿವೃದ್ಧಿ ವಿಚಾರದಲ್ಲಿ ಬೇಸರ ಪಟ್ಕೊಳ್ಳೋಗಿಲ್ಲ. ಕ್ಷೇತ್ರದ ಎಲ್ಲ ರಸ್ತೆಗಳು ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಪರಿಪೂರ್ಣ ಆಗ್ತದೆ ಅಂತ ಹೇಳುವಂಥ ಒಂದು ಇದು ನಮಗೆಲ್ಲ ಇದೆ ಅಂತ ಹೇಳೋದನ್ನು ನಾನು ತಿಳಿಸ್ತಿದ್ದೇನೆ.
ರಸ್ತೆಗೆ ಊರಿನವರ ಕೋರಿಕೆ ಮೇರೆ ನಮ್ಮ ಮಾನ್ಯ ಶಾಸಕರಾದ ಪೊನ್ನಣ್ಣನವರ ಮುತುವರ್ಜಿಯಿಂದ ಜಿಲ್ಲಾ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪನವರು ತುಂಬ ಪ್ರಯತ್ನಪಟ್ಟು ಹಾಗೂ ನನ್ನ ಸ್ನೇಹಿತರಾದ ಬಾಬು ಅವರ ತುಂಬ ಆಸಕ್ತಿಯಿಂದ ನಮಗೆ ರೋಡಿಗೆ ಹದಿನೈದು ಲಕ್ಷ ಅನು ಅನುದಾನ ಒದಗಿಸಿದ್ದಾರೆ. ಅವರಿಗೆ ನಾನು ಊರಿನೆಲ್ಲ ಅವರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಅರ್ಪಿಸ್ತಾ ಇದ್ದೇನೆ.
ದೇವರಪುರ ಪಂಚಾಯಿತಿಯ ಅಂಬುಗೊಟ್ಟೆ ಈ ಭಾಗದಲ್ಲಿ ಶಾಸಕರ ಅನುದಾನದಲ್ಲಿ ಇವತ್ತು ಗುದ್ಲಿ ಪೂಜೆ ನೆರವೇರಿದೆ ರಸ್ತೆ ಕೆಲಸಕ್ಕೆ ಬೇಕಾಗಿ. ಈ ಒಂದು ಕೆಲಸ ಸುಗಮವಾಗಿ ನಡೆದು ಈ ಊರಿನ ಜನರಿಗೆ ಒಂದು ಅನುಕೂಲವಾಗ ಆಗೋ ರೀತಿ ಆಗಲಿ ಅಂತ ಹೇಳ್ಕೊಂಡು, ಮತ್ತು ಅನೇಕ ಕಡೆ ಈ ಥರ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ. ನಾವು ಊರಿನವರ ಪರ ಹಾಗೂ ಎಲ್ಲ ಪ ಪರದಿಂದ ನಾವು ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾಮಗಾರಿಯು ಯಶಸ್ವಿಯಾಗಿ ನಡೀಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಅಧ್ಯಕ್ಷರಾಗಿ ಏನು ಹೇಳ್ತೀರಿ ಸರ್? ಈ ಭಾಗದಲ್ಲಿ ತುಂಬ ಅಭಿವೃದ್ಧಿ ಆಗ್ತಾ ಇದೆ.
ಹೌದು, ನಮ್ಮ ಈಗ ಮಾನ್ಯ ಶಾಸಕರಾದ ಎಸ್ ಪೊನ್ನಣ್ಣ ಸರ್ ನಮ್ಮ ಇಲ್ಲಿ ಇದು ಸುಮಾರು ವರ್ಷಗಳಿಂದ ಈ ರೋಡು ಹದಗೆಟ್ಟಿತ್ತು. ಅದನ್ನೆಲ್ಲ ಕಡೆಗಣಿಸಿ ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ಸೇರಿ ನಮ್ಮ ಈಗ ನಮ್ಮ ರಸ್ತೆ ತುಂಬ ಗುಂಡಿ ಬಿದ್ದಿರೋದ್ರಿಂದ ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡು ನಮ್ಮ ಸರ್ ಹತ್ರ ನಾನು ಹೋಗಿ ಕೇಳಿಕೊಂಡಾಗ ಈ ಗ್ರಾಮಕ್ಕೆ ನಮಗೆ ಎರಡು ರೋಡು ಲಿಂಕ್ ರಸ್ತೆಗಳು ಕೊಟ್ಟಿದ್ದಾರೆ. ಇದೊಂದು ಹದಿನೈದು ಲಕ್ಷದ, ಇದೊಂದು ಇನ್ನೊಂದು ಕನ್ನಂಬಾಡಿ ರಸ್ತೆ ಅಂತ ಹತ್ತು ಲಕ್ಷದ ಕೊಟ್ಟಿರ್ತಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇರ್ತಾರೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.